ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಈ ಫ್ಯಾಮಿಲಿ ರಿಲೇಷನ್ಸ್ ಎಲ್ಲ ಎಷ್ಟು ಟಾಕ್ಸಿಕ್ ಆಗ್ತಾ ಇದೆ ಅಂದ್ರೆ, ಮೊದಲೆಲ್ಲ ಅತ್ತೆ ಸೊಸೆ ಜಗಳ ಆಡ್ತಾ ಇದ್ರು, ಹೆಚ್ಚು ಅಂದ್ರೆ ಅತ್ತಿಗೆ ನಾದಿನಿ ಜಗಳ ಆಡ್ತಾ ಇದ್ರು, ಅಥವಾ ಓರೋರ್ಗಿತ್ತಿಯರ್ ಜಗಳ ಆಡ್ತಾ ಇದ್ರು. ಇತ್ತೀಚೆಗೆ ನಮಗ್ ಬರ್ತಾ ಇರೋ ಫೋನ್ ಹೇಗಿರುತ್ತೆ ಅಂದ್ರೆ, ತಾಯಿ ಮಕ್ಕಳು ಜಗಳ ಆಡ್ತಾ ಇದ್ದಾರೆ, ತಂದೆ ಮಕ್ಕಳು ಜಗಳ ಆಡ್ತಾ ಇದ್ದಾರೆ. ಬರೇ ಜಗಳ ಅಲ್ಲ, ಅದು ಎಷ್ಟು ವಿಕೋಪಕ್ಕೆ ಹೋಗ್ತಾ ಇದೆ ಅಂದ್ರೆ ಪರಸ್ಪರರು ಸಂತೋಷವಾಗಿರೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ಮಟ್ಟಿಗೆ. ನಾವು ನೋಡ್ತಾ ಇರುವ ಧಾರಾವಾಹಿಗಳು, ಸಿನಿಮಾಗಳು ಇವೆಲ್ಲವೂ ಕೂಡ ನಮ್ಮ ಪರಸ್ಪರ ಸಂಬಂಧಗಳು ಅತ್ಯಂತ ಸೂಕ್ಷ್ಮವಾಗ್ತಾ ಇರೋದನ್ನ ಹೇಳ್ತಾ ಇದೆ. ಮಗಳೊಬ್ಬಳು ತನ್ನ ತಾಯಿಯ ಜೊತೆಗೆ ತನಗೆ ಹೊಂದ್ಕೊಂಡು ಹೋಗಕ್ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂತಹ ಒಂದು ಸುದೀರ್ಘವಾದ ಪತ್ರವನ್ನ ನಮಗೆ ಬರೆದಿದ್ದಾರೆ. ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಅಂಕಣದಲ್ಲಿ ಈ ಪ್ರಶ್ನೆ ಹಾಗೂ ಉತ್ತರ ಎರಡೂ ಕೂಡ ಪ್ರಕಟವಾಗಿದೆ. ನಾನು ಅದನ್ನೇ ತಮಗೆ ಓದಿ ಹೇಳ್ತಾ ಇದ್ದೀನಿ.
ನನಗೆ 38 ವರ್ಷ, 12 ವರ್ಷದ ಮಗಳಿದ್ದಾಳೆ. ನಾನು ನಮ್ಮ ತಂದೆ ತಾಯಿಗೆ ಒಬ್ಬಳೇ ಮಗಳು. ನಮ್ಮ ತಂದೆ ಇಲ್ಲ, ತಾಯಿ ಒಬ್ಬರೇ ಇದ್ದಾರೆ. ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನನಗೂ ಏನು ಮಾಡಿದರೂ ಸರಿ ಹೋಗಲ್ಲ, ಯಾಕೋ ಗೊತ್ತಿಲ್ಲ. ಅವರಿಗೆ ನನ್ನ ಕಂಡರೆ ಆಗಲ್ಲ, ಎಲ್ಲದರಲ್ಲೂ ತಪ್ಪು ಹುಡುಕುತ್ತಾರೆ. ಮನೆಯಲ್ಲಿ ನೆಮ್ಮದಿ ಇಲ್ಲ. ನನಗೆ ಇದು ಸದಾ ಕಿರಿಕಿರಿ ಆಗಿದೆ. ನನಗೆ ನನ್ನ ಮಗಳನ್ನು ಬೆಳೆಸಲು ಇದು ಬಹಳ ಕಷ್ಟ ಆಗಿದೆ. ನಾನು ಸಂತೋಷದಿಂದ ಇರಲು ಆಗುತ್ತಿಲ್ಲ. ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ, ಮನೆಯಿಂದಲೇ ಕೆಲಸ ಮಾಡುತ್ತೇನೆ. ವಯಸ್ಸಾದವರಲ್ಲಿ ಮೂಡಿನಲ್ಲಿ ವ್ಯತ್ಯಾಸ ಆಗುತ್ತದೆಯಾ? ಅವರು ಒಂದು ಸಮಯ ಇದ್ದ ಹಾಗೆ ಇನ್ನೊಂದು ಸಮಯ ಇರಲ್ಲ. ಅವರನ್ನು ನಿಭಾಯಿಸುವುದರಲ್ಲಿ ನಾನು ತುಂಬ ಸ್ಟ್ರೆಸ್ ಅನುಭವಿಸುತ್ತಿರುವೆ. ಯಾರಾದರೂ ಮನೋವೈದ್ಯರಿಗೆ ತೋರಿಸಬೇಕಾ? ಮೊದಲಿನಿಂದಲೂ ನನಗೂ ನನ್ನ ಅಮ್ಮನಿಗೂ ಅಂತಹ ಒಳ್ಳೆಯ ಬಾಂಧವ್ಯ ಇರಲಿಲ್ಲ. ನನ್ನ ಆತಂಕ ಏನೆಂದರೆ, ನನ್ನ ಮಗಳ ಮೇಲೆ ಇದೆಲ್ಲ ಯಾವ ರೀತಿ ಪರಿಣಾಮ ಬೀರುತ್ತದೆ? ನಾನು ಹೇಗೆ ಪ್ರತಿದಿನವೂ ಸಮಾಧಾನದಿಂದ ಸಂತೋಷದಿಂದ ಇರಬಹುದು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ನೀವು ನಿಮ್ಮ ತಾಯಿಯವರ ವಯಸ್ಸನ್ನು ಬರೆದಿಲ್ಲ, ಆದರೂ ಸರಿಸುಮಾರು 60 ವರ್ಷಗಳಾಗಿರಬಹುದೆಂದು ಊಹಿಸಿ ಉತ್ತರಿಸುತ್ತಿದ್ದೇನೆ. ನಿಮ್ಮ ಪತ್ರದ ವಿವರಗಳನ್ನು ನೋಡಿದರೆ ಬಹುಶಃ ನಿಮ್ಮ ತಾಯಿಯವರಿಗೆ ಡಿಮೆನ್ಷಿಯಾ ಪ್ರಾರಂಭವಾಗಿರಬಹುದು. ಇದರ ಲಕ್ಷಣಗಳೇನೆಂದರೆ, ವ್ಯಕ್ತಿಗೆ ಮೊದಲಿನಿಂದ ಇದ್ದ ನೆಗೆಟಿವ್ ಸ್ವಭಾವಗಳು ಹೆಚ್ಚಾಗುತ್ತಾ ಹೋಗುತ್ತವೆ.
ನೀವೇ ಬರೆದಿರುವಂತೆ ಮೊದಲಿನಿಂದಲೂ ನಿಮ್ಮ ಮತ್ತು ಅವರ ನಡುವೆ ಬಾಂಧವ್ಯ ಅಷ್ಟು ಹಿತಕರವಾಗಿರಲಿಲ್ಲ. ಈಗ ಆ ಅಹಿತ ಮತ್ತಷ್ಟು ಹೆಚ್ಚಾಗಿದೆ. ಎರಡನೇ ಲಕ್ಷಣವೆಂದರೆ ಮೂಡ್ ಸ್ವಿಂಗ್ ಡಿಸಾರ್ಡರ್ ಆಗುವುದು, ಅಂದರೆ ಭಾವನೆಗಳು ಉಯ್ಯಾಲೆಯಂತೆ ಮೇಲೆ ಕೆಳಗೆ ಆಗುವುದು. ಕನ್ನಡದಲ್ಲಿ ಮುದುಕರಿಗೆ ಕ್ಷಣಚಿತ್ತ ಕ್ಷಣಪಿತ್ತ ಅನ್ನುವ ಗಾದೆ ಇದೆ. ಒಮ್ಮೆ ಕೋಪದಿಂದ ಆಡಿದ ಮಾತು ಮರುಕ್ಷಣವೇ ಅವರಿಗೆ ಮರೆತೇ ಹೋಗುತ್ತದೆ. ನಾನು ಆ ಮಾತನ್ನು ಆಡಿಯೇ ಇಲ್ಲ, ನೀನೇ ಕಲ್ಪಿಸಿಕೊಂಡು ಹೇಳುತ್ತಿದ್ದೀಯಾ ಎನ್ನಬಹುದು. ಇದಕ್ಕೆ ಮೂರನೆಯ ಕಾರಣವೇ ಅಸಾಧ್ಯ ಮರೆವು. ಸಾಧಾರಣವಾಗಿ ನಮ್ಮೆಲ್ಲರಿಗೂ ಮರೆವು ಇರುವುದು ಸಹಜವೇ. ಆದರೆ ಡಿಮೆನ್ಷಿಯಾ ಉಂಟಾದವರಲ್ಲಿ ಅಸಹಜ ಮರೆವು ಬರುತ್ತದೆ. ಸಹಜ ಮರೆವೆಂದರೆ ಹೌದು, ನನಗೆ ಮರೆತು ಹೋಯಿತು ಎಂದು ಭಾವಿಸುವುದು. ಅಸಹಜ ಮರೆವೆಂದರೆ ತಾವು ಮರೆತದ್ದನ್ನು ಗಮನಿಸದೇ ಇರುವುದು ಮತ್ತು ಇತರರು ಹೇಳಿದರೂ ಒಪ್ಪಿಕೊಳ್ಳದಿರುವುದು. ಡೆಮೆನ್ಷಿಯಾದ ಮತ್ತು ಲಕ್ಷಣಗಳು ಹೀಗಿವೆ: ಇತರರ ಮಾತನ್ನು ಸರಿಯಾಗಿ ಗ್ರಹಿಸದೇ ಇರುವುದು, ತಮ್ಮ ಆರೋಗ್ಯದ ಬಗ್ಗೆ, ಶುಚಿತ್ವದ ಬಗ್ಗೆ ಕಾಳಜಿಯನ್ನೇ ವಹಿಸದಿರುವುದು, ಮನಸ್ಸಿಗೆ ಬಂದಾಗ ಸ್ನಾನ, ಊಟ, ನಿದ್ರೆಗಳನ್ನು ಮಾಡುವುದು, ಅತಿಯಾದ ನಿದ್ರೆ ಅಥವಾ ನಿದ್ರಾಹೀನತೆ, ಅತಿಯಾದ ಮತ್ತು ಅನವಶ್ಯಕ ಭಾವೋದ್ವೇಗ ಅಥವಾ ನಿರುದ್ವೇಗ ಮತ್ತು ನಿರಾಸಕ್ತಿ. ಹೀಗೆ ಒಟ್ಟಿನಲ್ಲಿ ಮನುಷ್ಯರ ನಡವಳಿಕೆಯಲ್ಲೇ ತೀರಾ ಅಸಹಜತೆ ಕಾಣಿಸಿಕೊಳ್ಳುತ್ತದೆ. ಡಾಕ್ಟರ್ CR Chandrashekhar ತಮಗೆಲ್ಲರಿಗೂ ಗೊತ್ತು, ಅವರು ಖ್ಯಾತ ಮನೋವೈದ್ಯರು. ಈ ಕೆಲವು ಲಕ್ಷಣಗಳನ್ನು ಹೇಳಿದ್ದಾರೆ. ಜೀವನದಲ್ಲಿ ಮೊದಲಿನ ನೈಪುಣ್ಯ ಇರುವುದಿಲ್ಲ, ಸಂಬಂಧಗಳನ್ನು ಹಿತವಾಗಿ ನಿರ್ವಹಿಸಲು ಬರುವುದಿಲ್ಲ, ಸೂಕ್ಷ್ಮತೆಗಳು ಕಡಿಮೆಯಾಗಿ ತಾವು ಹೇಳಿದ್ದೇ ಸರಿ, ತಾವು ಮಾಡಿದ್ದೇ ಸರಿ ಎಂದೇ ವಾದಿಸುತ್ತಾರೆ. ಸಣ್ಣ ಪುಟ್ಟ ತಪ್ಪುಗಳಿಂದ ಕ್ರಮೇಣ ದೊಡ್ಡ ತಪ್ಪುಗಳನ್ನು ಮಾಡಲು ಪ್ರಾರಂಭಿಸುತ್ತಾರೆ. ರೋಗಿಗೆ ತಮ್ಮ ರೋಗದ ಅರಿವೇ ಇರುವುದಿಲ್ಲ. ಅವರ ನಡವಳಿಕೆಗಳಲ್ಲಿ ಬದಲಾವಣೆಗಳು ಕಾಣುತ್ತವೆ. ಉದಾಹರಣೆಗೆ, ಕಡಿಮೆ ಮಾತನಾಡುತ್ತಿದ್ದವರು ವಾಚಾಳಿಗಳಾಗಿ ಬೇಕಿದ್ದು ಬೇಡದ್ದು ಹೇಳಲು ಪ್ರಾರಂಭಿಸುತ್ತಾರೆ. ಜಿಪುಣರಾಗಿದ್ದವರು ಉದಾರಿಗಳಾಗಬಹುದು ಅಥವಾ ಉದಾರಿಗಳು ಅತಿ ಜಿಪುಣರಾಗಬಹುದು. ಶಾಂತಿ ಸಹನೆಯಿಂದ ಇದ್ದವರಿಗೆ ಕೋಪ ಜಾಸ್ತಿಯಾಗಬಹುದು. ಗಂಭೀರವಾಗಿದ್ದವರು ಚೆಲ್ಲು ಚೆಲ್ಲಾಗಿ ಆಡಬಹುದು. ಹೀಗೆ ಒಟ್ಟು ವ್ಯಕ್ತಿತ್ವವೇ ಬದಲಾಗಿ ಹೋಗಬಹುದು. ಈಗ ನಿಮ್ಮ ಸಮಸ್ಯೆಗೆ ಬರೋಣ.
ನಿಮ್ಮ ತಾಯಿಯನ್ನು ಒಮ್ಮೆ ಮನೋವೈದ್ಯರಿಗೆ ತೋರಿಸುವುದು ಉತ್ತಮ. ಆದರೆ ಒಂದು ಮಾತು ನೆನಪಿಡಿ, ಡಿಮೆನ್ಷಿಯಾಗೆ ಔಷಧವಿಲ್ಲ. ಈಗ ಪ್ರಾರಂಭದ ಹಂತದಲ್ಲೇ ವೈದ್ಯರನ್ನು ಕಂಡು ನಿಮ್ಮ ತಾಯಿಯವರೇ ಈ ಬಗ್ಗೆ ವೈದ್ಯರಿಂದ ತಿಳುವಳಿಕೆಯನ್ನು ಪಡೆದು ತಮ್ಮನ್ನು ತಾವು ತಿದ್ದಿಕೊಳ್ಳುವ ಪ್ರಯತ್ನ ಮಾಡಿದರೆ ಡೆಮೆನ್ಷಿಯಾ ಬರದಂತೆ ಮಾಡಿಕೊಳ್ಳಬಹುದು ಅಥವಾ ಅದು ಬರುವುದನ್ನು ಮುಂದೂಡಬಹುದು. ಗಮನಿಸಿ, ಇದಕ್ಕೆ ಮನೆಯವರೆಲ್ಲರೂ ಸಹಕರಿಸಬೇಕಾಗುತ್ತದೆ. ಇನ್ನು ನೀವು ಅವರನ್ನು ನಿಭಾಯಿಸುವುದು ಹೇಗೆನ್ನುವ ವಿಚಾರಕ್ಕೆ ಬರೋಣ. ವೃದ್ಧರಿಗೆ ಹಲವು ಒತ್ತಡಗಳು ಬರುತ್ತವೆ. ಇದನ್ನು ಮನೆಯ ಇತರ ಸದಸ್ಯರು ಸಹಜವೆಂದು ಪರಿಗಣಿಸಿ ಸಹಾನುಭೂತಿಯನ್ನು ತೋರಿಸಬೇಕು. ಅವರಿಗೆ ನಮ್ಮಷ್ಟು ಮಾನಸಿಕ ಬಲ ಇಲ್ಲ ಎನ್ನುವ ಸತ್ಯವನ್ನು ಪರಿಗಣಿಸಿ ಕರುಣೆಯನ್ನು ತಳೆಯಬೇಕು. ಅವರಾಡುವ ಮಾತುಗಳಿಗೆ ಕೊರಗಬಾರದು. ನಿಮ್ಮ ಮಗಳಿಗೂ ಈ ಸತ್ಯವನ್ನು ಮನಗಾಣಿಸಬೇಕು. ಅಜ್ಜಿ ಏನೆಂದರೂ ನೀನು ಮನಸ್ಸಿಗೆ ತೆಗೆದುಕೊಳ್ಳಬೇಡ ಮತ್ತು ಅವರು ನಮ್ಮಂತೆ ಅಲ್ಲ ಎಂದೇ ಹೇಳುತ್ತಿರಬೇಕು. ಹಾಗೆಂದು ಅವರನ್ನು ತಿರಸ್ಕರಿಸುವುದಾಗಲಿ ಅವಮಾನ ಮಾಡುವುದಾಗಲಿ ಮಾಡಬಾರದು. ಇದಕ್ಕೆ ಅತ್ಯಂತ ಸಹನೆ ನಿಮ್ಮದಾಗಿರಬೇಕು. ಹಾಗೆ ಮಾಡಿದರೆ ನೀವು ನಿಮ್ಮ ತಾಯಿಗೇನೂ ಉಪಕಾರ ಮಾಡುತ್ತಿಲ್ಲ, ಬದಲಾಗಿ ನಿಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಿದ್ದೀರಿ ಎನ್ನುವ ಸತ್ಯವನ್ನು ನೀವು ಅರಿಯಬೇಕು. ಪ್ರಾರಂಭದಲ್ಲಿ ಇದು ಸ್ವಲ್ಪ ಕಷ್ಟವಾಗುತ್ತದೆ, ಆದರೆ ರೂಢಿಯಾದಂತೆ ನಿಮ್ಮ ಮನಸ್ಸೇ ಸಮಾಧಾನ ಚಿತ್ತವನ್ನು ಪಡೆಯುತ್ತದೆ ಮತ್ತು ಎಂಥ ಸಮಸ್ಯೆಯನ್ನು ನಾನು ನಿಭಾಯಿಸಿದೆನೆಂಬ ಆತ್ಮಗೌರವ ನಿಮ್ಮದಾಗುತ್ತದೆ. ನಿಮ್ಮ ಈ ಉತ್ತಮ ನಡವಳಿಕೆಯನ್ನು ನಿಮ್ಮ ಮಗಳು ಖಂಡಿತ ಗಮನಿಸುತ್ತಾಳೆ ಮತ್ತು ನಿಮ್ಮ ವೃದ್ಧಾಪ್ಯದಲ್ಲಿ ಅವಳು ಅದನ್ನೇ ಪರಿಪಾಲಿಸುತ್ತಾಳೆ.